ವೈಯಕ್ತಿಕ ಗುರುತು ದಾಖಲೆಗಳನ್ನು ಸೃಷ್ಟಿ ಮಾಡಿ, ಅಂದರೆ ಫೇಕ್ ID create ಮಾಡಿ, ಯಾರ್ದೋ ಜಮೀನು ಅಂದರೆ ಅವರು ನಾನೇ ಅಂತ ಹೇಳಿ ಅಥವಾ ಅವರ ವಾರಸುದಾರರು ನಾವು ಅಂತ ಹೇಳಿ, ಈ ಥರ ಸತ್ತೋಗಿರೋರ್ದು ಕೂಡ ಕೆಲವರದನ್ನ ಫೇಕ್ ಡಾಕ್ಯುಮೆಂಟ್ಗಳನ್ನು ಕ್ರಿಯೇಟ್ ಮಾಡಿ, ರಿಜಿಸ್ಟ್ರೇಷನ್ ಮಾಡಿ ಫ್ರಾಡ್ ಮಾಡ್ತಾ ಇದ್ದಾರೆ. ಇದು ವ್ಯವಸ್ಥಿತವಾಗಿ ಜಮೀನುಗಳನ್ನು ದೋಚುವಂತಹ ಕೆಲಸ. Systematic, not only systematic fraud, ಇದು ಸಿಸ್ಟಮ್ಯಾಟಿಕ್ ದರೋಡೆ. ಇದು ಜಮೀನುಗಳನ್ನ ದರೋಡೆ ಮಾಡುವಂತ ವ್ಯವಸ್ಥೆ ನಡೀತಾ ಇದೆ. ಸೊ ಇದನ್ನ ತಡೆಗಟ್ಟಬೇಕು ಅಂತೇಳಿ ವ್ಯಾಪಕವಾಗಿ ಇದ್ರ ಬಗ್ಗೆ ದೂರುಗಳು ಬಂದಿದೆ. ಇಲ್ಲಿ ಅಲ್ಲಿ ಅಂತಲ್ಲ, ಬೆಂಗಳೂರು ಸುತ್ತಮುತ್ತನೂ ನಡೀತಾ ಇದೆ, ಸುಮಾರು ಜಿಲ್ಲೆಗಳಲ್ಲಿ ನಡೀತಾ ಇದೆ. ಸೊ ಇದರಿಂದ ದಿನೇ ದಿನೇ ಜಾಸ್ತಿನೂ ಆಗ್ತಾ ಇದೆ ಈ ಪ್ರಕರಣಗಳು. ಸೊ ಈ ತರ ನಕಲಿ ವ್ಯಕ್ತಿಗಳನ್ನ ಸೃಷ್ಟಿ ಮಾಡಿ ಯಾರಿಗೋ ಸೇರಿದ ಜಮೀನುಗಳನ್ನ ಯಾರಿಗೋ ಪರಭಾರೆ ಮಾಡಿ, ಅಮಾಯಕರಿಗೆ ವಂಚನೆ ಮಾಡಿ, ಅವರು ನಾಳೆ ದಿನ ಆ ಜಮೀನನ್ನ ವಾಪಸ್ ಪಡ್ಕೋಬೇಕು ಅಂದ್ರೆ ಅವರು ಹೋಗಿ ಕೋರ್ಟು ಕಚೇರಿಗೆ ಹತ್ತಾರು ವರ್ಷ ಸುತ್ತಬೇಕು. ಈ ರೀತಿಯಾದಂತಹ ಒಂದು ದುರ್ವ್ಯವಸ್ಥೆಯನ್ನ ತಪ್ಪಿಸ್ಬೇಕು ಅಂತೇಳಿ ಇವತ್ತಿನಿಂದ ರಾಜ್ಯದ ಎಲ್ಲಾ ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಮೂರು ವಿಧದ ಐಡೆಂಟಿಟಿಗಳನ್ನ ಕೊಡ್ಲೇಬೇಕು, ಮೂರರಲ್ಲಿ ಯಾವ್ದಾದ್ರೂ ಒಂದನ್ನ ಕೊಡ್ಲೇಬೇಕು ಅಂತ ಕಡ್ಡಾಯ ಮಾಡಿದ್ದೇವೆ. ಅದರಲ್ಲಿ ಫಸ್ಟ್ ಚಾಯ್ಸು ನಾವು ಆಧಾರ್ ಕೊಟ್ಟಿದ್ದೇವೆ. ಯಾಕೆ ಅಂದ್ರೆ ರಾಜ್ಯದಲ್ಲಿ 99.9% ವ್ಯಕ್ತಿಗಳ ಹತ್ರ ಆಧಾರ್ ಇದೆ. ಯಾರಾದ್ರೂ ಕೆಲವರು ಆಧಾರು ನಮ್ಗೆ ಕೊಡಕ್ ಆಗೋದಿಲ್ಲ ಅಂತ ಹೇಳಿದ್ರೆ ಬೇಕಾದ್ರೆ ಅವ್ರಿಗೆ ಆಪ್ಷನ್ ಕೊಟ್ಟಿದ್ದೇವೆ, ಪಾಸ್ಪೋರ್ಟ್ ಕೊಡ್ಬೋದು. ಇಲ್ಲ ಪಾಸ್ಪೋರ್ಟ್ ಕೊಡಕ್ಕಾಗಲ್ಲ ಅಂದ್ರೆ ಬೇಕಾದ್ರೆ ಪ್ಯಾನ್ ಕಾರ್ಡ್ ಕೊಡ್ಬೋದು. ಈ ಮೂರರಲ್ಲಿ ಯಾವ್ದಾದ್ರು ಒಂದು ವ್ಯಕ್ತಿತ್ವದ ದಾಖಲೆಯನ್ನ ಕಡ್ಡಾಯವಾಗಿ ಕೊಡಬೇಕು ಅಂತ ಇವತ್ತಿನಿಂದ ರಾಜ್ಯದ ಎಲ್ಲ ನೋಂದಣಿಗಳಿಗೆ ನಾವು ಇದನ್ನ ಕಡ್ಡಾಯ ಮಾಡಿದ್ದೇವೆ. ಆಧಾರ್ ಒಂದನ್ನೇ ಮಾಡ್ಬೋದು, ಆದ್ರೆ ಕೇಂದ್ರದ ಕಾನೂನು ಪ್ರಕಾರವಾಗಿ ನಾವು ಆಧಾರನ್ನ ವಾಲಂಟರಿ ಬೇಸಿಸ್ ಅಲ್ಲಿ ಮಾಡ್ಬೋದು, ಕಡ್ಡಾಯ ಮಾಡಕ್ಕಾಗಲ್ಲ. ಆದ್ರೆ ಇದರಲ್ಲಿ ನಾವು ನಮ್ಮ IGR ಅವರ ಆದೇಶದಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಆಧಾರು ಅಥವಾ ಪ್ಯಾನ್ ಕಾರ್ಡು ಅಥವಾ ಪಾಸ್ಪೋರ್ಟ್ ಮೂರರಲ್ಲಿ ಯಾವ್ದಾದ್ರು ಒಂದು ದಾಖಲೆಯನ್ನ ನೀವು ಕೊಡಬೇಕು ನಿಮ್ಮ ಒಂದು ವ್ಯಕ್ತಿತ್ವವನ್ನ ತೋರಿಸ್ಕೊಡ್ಲಿಕ್ಕೆ ಅಂತೇಳಿ ಅಂತ ಇವತ್ತಿನಿಂದ ಅದನ್ನ ಮಾಡಿದ್ದೇವೆ. ಈಗಾಗಲೇ ನಾವು ರಾಜ್ಯದ 3 ತಾಲೂಕುಗಳಲ್ಲಿ ಅದನ್ನ ಪೈಲಟ್ ಮಾಡಿದ್ವಿ. ಒಂದ್ ತಿಂಗಳ ಕಾಲ ಪೈಲಟ್ ಮಾಡಿ ಇವತ್ತಿಂದ ರಾಜ್ಯದ ಎಲ್ಲಾ ಕಡೆ ಮಾಡಿದ್ದೇವೆ. ಇದರಿಂದ ಸ್ವಲ್ಪ ಮಟ್ಟಿಗೆ ಫ್ರಾಡ್ಯುಲೆಂಟ್ ಟ್ರಾನ್ಸಾಕ್ಷನ್ಸು, ನಕಲಿ ವ್ಯಕ್ತಿತ್ವಗಳನ್ನ ಸೃಷ್ಟಿ ಮಾಡುವಂತಹದ್ದು ಕಡಿಮೆ ಆಗಬಹುದು ಅಂತ ನಿರೀಕ್ಷೆ ಇಟ್ಕೊಂಡಿದ್ದೇವೆ. ಇದು ಕಳೆದ ಒಂದು 8-10 ತಿಂಗಳಿಂದ ನಾನು ಗಮನಿಸಿದಾಗೆ ನಾನು ಫೀಲ್ಡ್ಗೆ ಹೋದಾಗ ಅಲ್ಲಿ ಕೂಡ ಜನ ಕೇಳ್ತಾ ಇದ್ರು. ಶಾಸಕರು ಸುಮಾರು ಜನ ಸಜೆಷನ್ ಕೊಟ್ಟಿದ್ರು, ಎಷ್ಟೋ ಜನ ಮಂತ್ರಿಗಳು ಕೊಟ್ಟಿದ್ರು. ಇನ್ಫ್ಯಾಕ್ಟ್ ಒಂದು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಸಿಎಂ ಅವರೇ ಹೇಳಿದ್ರು, ಇದಕ್ಕೇನು ಆಧಾರನ್ನ ಲಿಂಕ್ ಮಾಡಿ ಫ್ರಾಡ್ಗಳನ್ನೆಲ್ಲ ನಿಲ್ಸಕ್ ಆಗೋದಿಲ್ವಾ ಅಂತೇಳಿ. ಸೊ ನಮಗೆ ಇದನ್ನ ಅನುಷ್ಠಾನಕ್ಕೆ ತರೋದಕ್ಕೆ ಸುಮಾರು ಒಂದು 4-5 ತಿಂಗಳು ಸಮಯ ಆಗಿದೆ. ಪೈಲಟ್ ಮಾಡಿ ಇವತ್ತಿಂದ ರಾಜ್ಯದ ಎಲ್ಲ ಕಡೆಯಲ್ಲೂ ಕೂಡ ಮಾಡಿದ್ದೇವೆ. ನಾನು ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡ್ತೇನೆ, ದಯವಿಟ್ಟು ಇದನ್ನ ಒಂದು ರೀತಿ ಅನಾನುಕೂಲ ಅಂತ ಯಾರು ಭಾವಿಸಬಾರ್ದು. ಜಮೀನಿನ ಮಾಲೀಕತ್ವದ ಸುರಕ್ಷೆಯ ದೃಷ್ಟಿಯಿಂದ ಹಾಗೂ ಈ ವಂಚನೆ ಪ್ರಕರಣಗಳನ್ನ ತಪ್ಪಿಸುವ ಉದ್ದೇಶದಿಂದ ಸಾರ್ವಜನಿಕರು ದಯವಿಟ್ಟು ಆಧಾರ್ ಕಾರ್ಡನ್ನ ಅಥೆಂಟಿಕೇಶನ್ಗೆ ಒಪ್ಪಿ ತಾವು ಸಹಕಾರ ಕೊಡಬೇಕು ಅಂತ ನಾನು ಸಾರ್ವಜನಿಕರಲ್ಲಿ.